So ಎಲ್ರಿಗೂ ನಮಸ್ಕಾರ. Once again, welcome back to our school. So ಅವ್ರು ಹೇಳ್ದಂಗೆ ಈಗಾಗಲೇ ಎರಡು ಪೇಷಂಟ್ಸು ನಮಗೆ ಬಂದು ಹೆಲ್ಪ್ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಈ ಥರ ಹೆಲ್ಪ್ ಮಾಡಿ. ಈ ಥರ ಒಂದು ಪೇಷಂಟ್ ಬಂದ್ಬಿಟ್ಟು he's suffering from some chronic illness like cancer in the stomach. ಅವರು wife, the better half, has come here. I didn't talk to her, but ನಮ್ಮ ಪೇರೆಂಟೇ ಅವ್ರ ಬಗ್ಗೆ ರೆಫರ್ ಮಾಡಿದ್ರು. He has told about all the illnesses ಮತ್ತೆ how they are having the bad time, they need help ಅಂತ ಹೇಳಿದ್ರು. So I agreed and asked them to come. ಇನ್ನೊಂದು ಪೇಷಂಟು ಸೀರಿಯಸ್ ಸ್ಕಿನ್ ಡಿಸೀಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರು ಇದ್ದಾರೆ. We'll ask them to come inside. ಮತ್ತೆ before we hand over the amount, let me introduce my students' council, the prefects of our school. School prefects, come and Tejas and Viharika, and school vice prefects, seniors, Darshan and Bhavika, and cultural secretary, who's that? Sandeep and Charita, and sports secretary, Madiha and Dhanush, and council of juniors, school prefects, juniors, Toshika and Dhanush, and vice prefects, and cultural and sports secretary. ಇಬ್ರು ಆಬ್ಸೆಂಟ್ ಇದ್ದಾರೆ. This is our students' council, seniors and juniors. So ಅವರು ಬೇರೆ on behalf of all the children, they have come here to witness handing over the charity amount for the needy. We have collected 1 lakh, I mean, children have collected 1,58,000. So that we want to reach to someone who is needy. We have got the patients. So in their presence, in presence of the student representatives, we would like to hand over to two people, and the remaining amount which we have, we would like to keep it for ourselves for getting the gifts for the children as promised.
ಒಂದು 28,000 ಉಳಿಯುತ್ತೆ. ಅದರಲ್ಲಿ class teachers who has motivated the children ಮತ್ತೆ ಆ ಮಕ್ಕಳಿಗೆ gifts like shield or certificates, whatever we feel it's right for the children, ಅದನ್ನ ಕೊಡೋಣ ಅಂತ we have decided. So I call the committee, the team members whom we have selected the other day, Mr. Pramod, Mr. Ramesh, Mr. Kitta and Mr. Khalil, and come, please come. ಬನ್ನಿ.
ಏನು ಈ ಸಭೆಯಲ್ಲಿ ಇವತ್ತು ಆನಂದ ವಿದ್ಯಾವಿಹಾರ ಶಾಲೆಯ ಈ ಪೋಷಕರ ಮುಖ್ಯ ಸಭೆಯ ಉದ್ದೇಶ ಏನು ಅಂದ್ರೆ, ಈ ಶಾಲೆಯಲ್ಲಿ ಪ್ರತಿ ವರ್ಷ ಮಕ್ಕಳಿಗೆ ಸಮಾಜ ಸೇವೆ ಅನ್ನೋ ಒಂದು ಚಟುವಟಿಕೆಯನ್ನು ಪ್ರತಿ ವರ್ಷ ಮಾಡ್ತಾರೆ. ಅದೇ ರೀತಿ ಈ ವರ್ಷ ಕೂಡ ಮಕ್ಕಳಿಗೆ ಒಂದು ಚಟುವಟಿಕೆ ಕೊಟ್ಟಿದ್ರೆ, ಈ ಆನಂದ ವಿದ್ಯಾವಿಹಾರ ಶಾಲೆಯ ಎಲ್ಲ ಮಕ್ಕಳು ಅತ್ಯುತ್ಸಾಹದಿಂದ ಸರಿಸುಮಾರು 1,58,000 ರೂಪಾಯಿಗಳವರೆಗೂ ದೇಣಿಗೆಯನ್ನು ಸಂಗ್ರಹಿಸಿರ್ತಾರೆ. ಅದಾಗಿ ಶಾಲಾ ಮುಖ್ಯಸ್ಥರಾದಂಥ ಉಮಾ ಮೇಡಮ್ ಅವರು ಎಲ್ಲ ಪೋಷಕರನ್ನು ಸಂಪರ್ಕ ಮಾಡಿ ಇದನ್ನು ಏನು ಮಾಡೋಣ ಅಂದರೆ, ಎಲ್ಲ ಪೋಷಕರ ಸಲಹೆ ಮೇರೆಗೆ ಅತಿ ಅವಶ್ಯಕವಾಗಿರೋಂಥ ಒಂದಿಬ್ಬರು ಮೂವರು ಪೇಷಂಟ್ಸ್ಗೆ ಇದನ್ನು ಕೊಡೋಣ ಅಂದಾಗ, ಒಂದು ಇಬ್ಬರನ್ನು ಗುರುತಿಸಿ ಎಲ್ಲ ಪೋಷಕರು ಅವರಿಗೆ ತುಂಬ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇವತ್ತು ಈ ಹಣವನ್ನು ಎಲ್ಲ ಶಿಕ್ಷಕರ ಮುಖಾಂತರ, ಪೋಷಕರ ಮುಖಾಂತರ ಹಾಗೂ ಈ ದೇಣಿಗೆ ಹಣಕ್ಕೆ ಅಂತ ಒಂದು ಕಮಿಟಿಯನ್ನ ಶಾಲೆಯಿಂದ ಮಾಡಿರ್ತಾರೆ. ಇವರೆಲ್ಲರ ಮುಖಾಂತರ ಹಸ್ತಾಂತರ ಮಾಡೋದಕ್ಕೆ ಇವತ್ತು ಕರೆದಿರ್ತಾರೆ. ನನ್ನ ಪರವಾಗಿ ಎಲ್ಲ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಸಮಾಜ ಸೇವೆ ಅನ್ನೋದು ಇಂದಿನ ದಿನಗಳಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಈ ವಯಸ್ಸಿಂದನೇ ಮಕ್ಕಳಿಗೆ ಅದು ಬೆಳೆಸೋದು ತುಂಬಾ ಒಳ್ಳೆ ಒಂದು ಗುಣ ಅಂತ ಹೇಳಿ ನಾನು ವಿಶೇಷವಾಗಿ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಹಣವನ್ನು ಮಕ್ಕಳು ಅವರವರ ಮನೆಗಳಲ್ಲಿ, ಸಂಬಂಧಪಟ್ಟವರಲ್ಲಿ, ಅಕ್ಕಪಕ್ಕ ನೆರೆಹೊರೆಯವರಲ್ಲಿ ದೇಣಿಗೆ ಸಂಗ್ರಹಿಸ್ತಾರೆ. ಸೊ ಹಾಗಾಗ್ಬಿಟ್ಟು ಮಕ್ಕಳಿಗೆ ಇದೊಂದು ಒಳ್ಳೆ ಸದ್ಗುಣ. ಯಾಕೆಂದ್ರೆ ಅವರು ಯಾವ ತರ ಸಮಾಜಕ್ಕೆ ಕೆಲ್ಸಕ್ಕೆ ಬರ್ಬೋದು ಅನ್ನೋದನ್ನ ಈ ವಯಸ್ಸಿಂದ, ಯಾಕೆಂದ್ರೆ ಎಲ್ಲ ವಿಷಯಗಳಲ್ಲಿ ಶಿಕ್ಷಕರು ಹೇಳ್ಕೊಡ್ಬೋದು, ಸಮಾಜಶಾಸ್ತ್ರ, ವಿಜ್ಞಾನ, ಕನ್ನಡ, ಹಿಂದಿ ಈ ತರ ಅಂತ. ಸಮಾಜ ಸೇವೆ ಅನ್ನೋದು ಹೇಳ್ಕೊಡೋದಕ್ಕೆ ಅದೊಂದು ವಿಶೇಷವಾದಂತ ಒಂದು ಇದಾಗಬೇಕು. ಸೊ ಹಾಗಾಗಿ ಶಾಲೆಯವರು ಅದನ್ನು ಗುರುತಿಸಿ ಮಕ್ಕಳಿಗೆ ಈ ವಯಸ್ಸಿಂದ ಬೆಳೆಸ್ತಾ ಇರೋದು ಅದೊಂದು ಒಳ್ಳೆ ಕಾರ್ಯ. ಮಕ್ಕಳು ಬಹುಶಃ, ಯಾಕೆಂದ್ರೆ ನನ್ನ ಮಗಳು ಇದೇ ಶಾಲೆಯಲ್ಲಿ ಓದ್ತಾ ಇದ್ದಾಳೆ, ತನಗೆ ಸಂಬಂಧಪಟ್ಟಿರುವವರು ಮನೆಯಲ್ಲಿ ಸಂಬಂಧಿಕರ ಹತ್ರ ಇದನ್ನು ವಸೂಲಿ ಮಾಡಿ, ಅದೇ ರೀತಿ ಎಲ್ಲ ಮಕ್ಕಳು ಇದೇ ತರ ಮಾಡಿದ್ದಾರೆ ಅಂತ ಹೇಳ್ತಾ ಮಾತುಗಳು ಮುಗಿಸ್ತೀನಿ.
ಈ ಅಮೌಂಟನ್ನು ಕಲೆಕ್ಷನ್ ಮಾಡೋದು ಉದ್ದೇಶ ಏನಂದ್ರೆ, ಮಾನವತೆ ಇರಬೇಕು ಪ್ರಪಂಚದಲ್ಲಿ, ನಾವೆಲ್ಲ ಮಾನವರು. ಈ ಕಲೆಕ್ಷನ್ ಅನ್ನು ನಾವು ಮಾನವ ಜನ್ಮ ಹುಟ್ಟಿದ ಮೇಲೆ ನಾವು ಇನ್ನೊಬ್ಬರು ಮಾನವರಿಗೆ ಸಹಾಯ ಮಾಡಬೇಕಂತ ಆ ಉದ್ದೇಶದಿಂದ ನಾವು ಕಲೆಕ್ಷನ್ ಮಾಡಿ, ಈ ಇಡೀ ನಮ್ಮ ಶಾಲೆ ಮಕ್ಕಳೆಲ್ಲ ಇದನ್ನ ಕಲೆಕ್ಷನ್ ಮಾಡಿ ಇವತ್ತು ನೀಡಿಯವರಿಗೆ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ.
ಆನಂದ ವಿದ್ಯಾವಿಹಾರ್ ಸಂಸ್ಥೆಗೆ ಧನ್ಯವಾದಗಳು ಹೇಳ್ತಾ, ಈ ಉತ್ತಮವಾದ ಕೆಲಸ ಯಾವ ಮಟ್ಟಕ್ಕಿರ್ತದಂದ್ರೆ, ಸಾಮಾಜಿಕ ಕಳಕಳಿ ಪ್ರತಿಯೊಂದು ವಿದ್ಯಾರ್ಥಿದಲ್ಲೂ ಬೆಳಿಬೇಕು ಅನ್ನೋ ಒಂದು ಆಸಕ್ತಿ ಮೂಡಿಸುತ್ತೆ. ಇದು ನಾವು ಓದು ಮುಖ್ಯ, ಬರಹ ಮುಖ್ಯ ಅನ್ನೋಕ್ಕಿಂತ ಇವು ಎರಡೂ ಇದು ಮಾಡಿಕೊಂಡು ಸಾಮಾಜಿಕ ಜ್ಞಾನ ಕೂಡ ನಮಗೆ ಮುಖ್ಯ ಆಗತ್ತೆ. ಯಾಕಂದ್ರೆ ಹಿರಿಯರು ಮೊದಲು ಓದಿರಲಿಲ್ಲ, ಸಾಮಾಜಿಕ ಜ್ಞಾನ ಇತ್ತು. ಆ ಜ್ಞಾನದಿಂದ ಇಡೀ ದೇಶವನ್ನು ಬೆಳೆಸ್ಕೊಂಬಂದ್ರು. ಇವಾಗ ಮಕ್ಕಳಿಗೆ ಓದು ಬರಹ ಎರಡೂ ಇದ್ದು ಸಮಾಜ ಜ್ಞಾನ ಕೂಡ ಬೇಕು. ಇಂಥ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಆ ಕಾಲಕ್ಕೆ ತಕ್ಕಂಗೆ ನಿರಂತರವಾಗಿ ತೊಡ್ಕೊಂಡ್ರೆ ಎಲ್ಲ ಒಳ್ಳೇದಾಗತ್ತೆ. ಮಕ್ಕಳು ಕೂಡ ಸಮಾಜ ಜ್ಞಾನ ಬೆಳೆಸ್ಕೊಂತಾರೆ. ಬೆಳೆಸ್ಕೊಂಡು ಇನ್ನು ಅವರು ಇನ್ನು ಮುಂಚೆ ಅವರು ಬೇರೆಯವ್ರಿಗೆ ಹೇಳ್ಕೊಡ್ತಾರೆ ಅನ್ನೋ ಒಂದು ಎರಡು ಮಾತುಗಳು ಮಾತಾಡ್ತಾ ಮಾತುಗಳು ಮುಕ್ತಾಯ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಮಗ ಈ ಶಾಲೆಯಲ್ಲಿ ವಿದ್ಯಾರ್ಥಿ ಆಗಿರುತ್ತಾರೆ. ಈ ಕ್ಯಾನ್ಸರ್ ಚಾರಿಟಿಗೋಸ್ಕರ ಅಮೌಂಟ್ ಕಲೆಕ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಆನಂದ ವಿದ್ಯಾವಿಹಾರ ಸಂಸ್ಥೆ ಒಂದು ಉತ್ತಮವಾದಂತಹ ಒಂದು ಕಾರ್ಯವನ್ನು ಕೈಗೊಂಡು ಒಂದು ಸ್ಲಿಪ್ಪನ್ನು ಕಳಿಸ್ಕೊಟ್ಟಾಗ ನೋಡಿದ್ವಿ ನಾವು. ಇಂತಹ ಒಂದು ಅಭ್ಯಾಸವನ್ನು ಆನಂದ ವಿದ್ಯಾವಿಹಾರ ಶಾಲೆಯಲ್ಲದೆ ಬೇರೆ ಯಾವ ಶಾಲೆಯನ್ನು ಸಹ ಮಾಡೋದಕ್ಕೆ ಸಾಧ್ಯ ಇಲ್ಲ ಈ MULBAGAL ತಾಲೂಕಿನಲ್ಲಿ. ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಆನಂದ ವಿಹಾರ ಶಾಲೆ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಹರ್ಷಿಸುತ್ತಾ, ಈ ತರ ನನ್ನ ಮಗನೂ ಅದನ್ನು ತಗೊಂಡು ಬಂದು ತೋರಿಸ್ದ ನಮ್ಗೆ. ಸರಿಯಪ್ಪ, ಇದೊಂದು ಉತ್ತಮ ಕಾರ್ಯ ಅಂತ ಹೇಳಿದಾಗ, ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ಸರಿಸುಮಾರು 3-4 ದಿನಗಳ ಕಾಲ ನೆರೆಹೊರೆಯವರ ಹತ್ರ ಹೋಗಿ 10 ರೂಪಾಯಿ, 20 ರೂಪಾಯಿ ಈ ತರ ಕಲೆಕ್ಟ್ ಮಾಡ್ಕೊಂಡು ಒಂದು ಅಷ್ಟು ಅಮೌಂಟನ್ನ ಕಲೆಕ್ಟ್ ಮಾಡ್ಕೊಂಡು ಬಂದು ದೇಣಿಗೆ ರೂಪದಲ್ಲಿ ಕೊಟ್ಟಿರ್ತಾರೆ. ಮತ್ತೆ ವಿದ್ಯಾರ್ಥಿಗಳಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಅವ್ರ ಫ್ರೆಂಡ್ಸ್ ಅಲ್ಲಿ ಪೈಪೋಟಿ ಏರ್ಪಟ್ಟಿತ್ತು, ನಾನ್ ಜಾಸ್ತಿ ಕಲೆಕ್ಟ್ ಮಾಡ್ಬೇಕು, ನಾನ್ ಜಾಸ್ತಿ ಕಲೆಕ್ಟ್ ಮಾಡ್ಬೇಕು ಅಂತ. ಈ ಒಂದು ಸಮಾಜಮುಖಿ ಕಾರ್ಯಕ್ರಮದ ಜೊತೆಗೆ ಈ ಒಂದು ಪೈಪೋಟಿಯ ಒಂದು ವಾತಾವರಣವನ್ನ ನಿರ್ಮಿಸಿಕೊಟ್ಟಂತಹ ಮತ್ತು ಸಮಾಜಮುಖಿ ಕಾರ್ಯಕ್ರಮಕ್ಕೆ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಂತಹ ಉಮಾ ಮೇಡಮ್ ಮತ್ತು ಅವರ ಒಂದು ತಂಡಕ್ಕೆ ಮತ್ತು ಈ ಶಾಲೆಗೆ ಶುಭವನ್ನು ಕೋರುತ್ತಾ, ನಾನು ಸಹ ಪೇರೆಂಟ್ಸ್ ಮೀಟಿಂಗ್ಗೆ ಬಂದಾಗ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸೊಣ್ಣಪ್ಪ ಎಂಬ ಒಬ್ಬ ವ್ಯಕ್ತಿ, ಅವ್ರು ನನ್ನ ಕೊಲೀಗ್ ಆಗಿರ್ತಾರೆ ಸುಮಾರು 10 ವರ್ಷಗಳಿಂದ. ಸರಿಸುಮಾರು 4 ವರ್ಷಗಳ ಹಿಂದೆ ಅವ್ರಿಗೆ ಕ್ಯಾನ್ಸರ್ ಅನ್ನೋದು ಒಂದು ಮಹಾಮಾರಿ ಬಂದು, ನಮಗೆ ಗೊತ್ತಿದ್ದಂಥ ವಿಷಯ. ಅವರು ಮಿಸ್ಸಸ್ಸು ಪಾಪ ಗೃಹಿಣಿಯಾಗಿರ್ತಾರೆ. ಮತ್ತೆ ಅವರು ಸ್ವಲ್ಪ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳು, 1ನೇ ತರಗತಿ ಓದುತ್ತಿರುವಂತಹ ಹೆಣ್ಮಗು ಮತ್ತು 6ನೇ ತರಗತಿಯನ್ನು ಓದುತ್ತಿರುವಂತಹ ಗಂಡು ಮಗು ಇಬ್ಬರನ್ನ ಹೊಂದಿದ್ದು, ಸರಿಸುಮಾರು ಈಗಾಗಲೇ 20 ಲಕ್ಷ ರೂಪಾಯಿಗಳನ್ನ ಸಾಲ ಸೋಲ ಮಾಡಿ ಅವ್ರು ಏನ್ ಮಾಡಿರ್ತಾರೆ ಅಂದ್ರೆ ಖರ್ಚು ಮಾಡಿರ್ತಾರೆ. ಅವರ ಕಷ್ಟ ನಾನು ಹತ್ತಿರದಿಂದ ಕಂಡಿದ್ದಕ್ಕೋಸ್ಕರ ಉಮಾ ಮೇಡಮ್ ಅವ್ರ ಹತ್ರ ನಾನು ಮತ್ತೆ ಟೀಮ್ ಮ್ಯಾನೇಜ್ಮೆಂಟ್ ಹತ್ರ ಪ್ರಸ್ತಾಪ ಮಾಡಿದಾಗ, ಮತ್ತೆ ಪೋಷಕರ ಒಂದು ಸಮಿತಿ ಹತ್ರ ನಾನು ಪ್ರಸ್ತಾಪ ಮಾಡಿದಾಗ ಅವರು ಪರಿಶೀಲಿಸಿ ಅವರ ಕಷ್ಟಕ್ಕೆ ಹೋಗೊಟ್ಟು ನಮ್ಮ ಮನವಿಗೂ ಸಹ ಒಂದು ಸ್ಪಂದಿಸಿ ಈ ದಿನ ಅವ್ರಿಗೆ ಸಹಾಯ ಮಾಡೋದಕ್ಕೆ ಒಪ್ಪಿರ್ತಾರೆ. ವೈಯಕ್ತಿಕವಾಗಿ ನಾನು ಶಾಲಾ ಮ್ಯಾನೇಜ್ಮೆಂಟ್ಗೆ ಮತ್ತೆ ಉಮಾ ಮೇಡಮ್ ಅವ್ರಿಗೆ ಮತ್ತೆ ಪೋಷಕವೃಂದದವ್ರಿಗೆ, ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಂತಹ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿದ್ರೆ ಸಮಾಜ ಒಂದು ಉತ್ತಮ ರೀತಿಯಲ್ಲಿ ಆರೋಗ್ಯಯುತವಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ನಮ್ದು ಒಂದು ಅಳಿಲು ಸೇವೆ ಅಂತ ಭಾವಿಸ್ತಾ, ಈ ಒಂದು ಸಹಕರಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.